ಹಾಂ, ಈಗಾರು ನಮ್ಮ ಊರಾಗ ಹುಡುಗರು ಏನಂತವ, ಯಮ್ಮ ನಿನಗೆ ದೇವ್ರ ಕನಸ್ನಾಗ ಬರ್ತೈತೆ ಅಂತಲ್ಲಿ ಅಮ್ಮ. ಹೌದಪ್ಪ ಬರ್ತೈತಿ, ಬಾ ನೀನು ನನ್ನ ಜೊತೆ ಮಕ್ಕೋ ಎಬ್ಬಿಸಿ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ ರೀ ಅಮ್ಮ ಸೊಪ್ಪಂದಾಗ ಬಂದು ಹೇಳಿದ್ದನ ಅಕ್ಕಿ ಕೆಲಸ. ಈಗ ಏನು ಮಾಡ್ತೀವಿ ನೋಡ್ರಿ, ಇದನ್ನೆಲ್ಲ ನಾ ಈಗಾಗಲೇ ಮಾಡೀನೇನೋ ಅನ್ನಂಗೆ ನನ್ನ ತಾಯಿ ನನಗೆ ಅನುಗ್ರಹ ಮಾಡಿ.
ಅನಿಸುತ್ತೆ ನಿಮಗೆ. ಹಾಂ
ಎಲ್ಲ ನಾವು ಈಗ ಮನೆ ಕಟ್ಟೋದಾಗಲಿ, ನಾವು ಮ್ಯಾಗಿನ ಫ್ಲೋರ್ ಕಟ್ಟೋದಾಗಲಿ, ನಾವು ಜಾಗ ತೊಗೊಳೋದಾಗಲಿ, ಇದೆಲ್ಲ ಏನು ಮಾಡ್ತೀನಲ್ರಿ, ನನಗೆಲ್ಲನೂ ಮಾಡಿದ್ದ ಅನುಭವ.
ಹಾಂ,
ನಾವು ಬಾಡಿಗೆ ಮನೇಲಿ ಇದ್ದಾಗ ನಮ್ಮಮ್ಮ ಅಂದಿದ್ಲು, ನಿಮಗೆ ಈಗ ಮದುವೆ ಆದಮೇಲೆ ಎಲ್ಲ ಯೋಗ ಬರ್ತೈತೆ, ಒಂದಲ್ಲ ನಾಲ್ಕು ಮನೆ ಮಾಡ್ತೀನಿ ನೀನು. ನಾಲ್ಕು ಮನೆ ನನಗೆ ಅಂದಿದ್ಲು, ನನಗೆ ಸ್ವತಃ ಅಂದಿದ್ಲು.
ನಿಮ್ಗೆ ಹೇಳಿದ್ದಾ?
ನಾವು ಇವಾಗ ನಾಲ್ಕು ಮನೆ ಓನರ್.
ಯಾಕಂದ್ರೆ ಅವ ಏನ ನಾವು ಯವ್ವ ನಂದು ಯೋಗರೇ ಹಂಗೈತಿ ನಡಿ ಎಲ್ಲರೂ ಕೇಳೋನು, ಎಲ್ಲಿ ಯಾಕೆ ಕೇಳ್ತೆಪ್ಪ, ನಮ್ಮಮ್ಮನ ನಾನು ಅತ್ತೆ ಕಷ್ಟ ಹಂಗದ. ದೊಡ್ಡ ಮಗಗಂತರೂ ಅಮ್ಮ ಅಂದ್ರೆ ಪಂಚಪ್ರಾಣ ರೀ, ಅವಂಗೆಲ್ಲನೂ ಯವ್ವ ಡ್ಯೂಟಿ ಬಿತ್ತು ನೋಡುವ ನಿಮ್ಮೆಲ್ಲಮ್ಮ ನೆನ್ಸಾನ ಪಾರ ಮನೆಗೆ ಬರಾಕತ್ತೀನಿ. ಈಗಾರು ಫೋನ್ ಮಾಡ್ತಾನೆ ರೀ, ಯವ್ವ ನಾನೊಂದು ವೈಟ್ಫೀಲ್ಡ್ ಕಡೆ ಒಂದು ಡ್ಯೂಟಿ ಕೊಡವ ತಾಯಿ, ಇಲ್ಲಿ ಬಂದೀನಿ ನಾ ಈ ಮೂಲ್ಯಾಗ ಅದೀನಿ ಅಂದ್ರೆ ಸಾಕು, ನನಗೆ ಡ್ಯೂಟಿನ ಬಿತ್ತಮ್ಮ.
ಹ್ಞೂ.
ಅದು ಯಾರು ಹೇಳಿದ್ರು ನಂಬಂಗಿಲ್ಲ. ಅಷ್ಟು
ಏನು ನವೀನ್ ಏನು ಮಾಡ್ತಾರೆ? ದೊಡ್ಡ ಮಗ ಏನು ಮಾಡ್ತಾರೆ?
ಅವಂಗೊಂದು 2 ಕ್ಯಾಬ್ ಮಾಡಿ ಕೊಟ್ಟಿವಿ ರೀ, 2 ಕಂಪ್ನಿ ವತಿಯಿಂದ ಅದಾವ, 4 ಕ್ಯಾಬ್ ಮೇಂಟೆನ್ಸ್ ಮಾಡ್ತಾನೆ ರೀ.
ಹಾಂ, ಓಕೆ. ಹಾಂ, ಓಕೆ. ಅದು ಅದನ್ನು ಹಾಂ,
ಇವು ಫೈರ್ ಡಿಪಾರ್ಟ್ಮೆಂಟ್ನಾಗ ವರ್ಕ್ ಮಾಡ್ತಾನೆ.
ಹೌದು, ಕರೆಕ್ಟ್. ಹಾಂ,
ಆಕೆ ಸ್ನೇಹ ಒಬ್ಬಾಕಿ ಸಾಫ್ಟ್ವೇರ್ ಕೆಲಸ ಮಾಡ್ತಾಳೆ.
ಸಾಫ್ಟ್ವೇರ್ ಕೆಲಸ ಮಾಡ್ತಾರೆ.
ಹಿರಿಯಾಕಿ ಟೆಕ್ಸ್ಟೈಲ್ ವರ್ಕ್ ಎಲ್ಲ ಕಲ್ಸ್ಕೊಂಡು ಅವ್ರವ್ರ ಜೀವನ ಎಲ್ಲರೂ ಮಾಡ್ತಾರೆ.
ಹಾಂ.
ನಾನು ಯಜಮಾನ್ರು ಸಣ್ಣದೊಂದು ಅಂಗಡಿ ಐತಿ, ಅಮ್ಮನ ಮುಂದೆ ಬಂದಿದ್ದು 1 ರೂಪಾಯಿ ಮುಟ್ಟಂಗಿಲ್ಲ ರೀ, ದಾನ ಧರ್ಮ.